Hi, hello, good morning, welcome back to my YouTube channel. ಇದು ಬಂದು ಬುಧವಾರದ ವ್ಲಾಗ್. ಸೊ ಮಾರ್ನಿಂಗೇ ಬಂದು ಸ್ವಲ್ಪ ಹೆಸರುಬೇಳೆ ಹಾಕ್ಬಿಟ್ಟು ಪೊಂಗಲ್ ಮಾಡಿಬಿಡೋಣ ಬ್ರೇಕ್ಫಾಸ್ಟ್ಗೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಡೈಲಿ ಒಂದೊಂದು ಡಿಶ್ ಅಂದರೂ ಏನು ಮಾಡೋದು ಅಂತ ನನಗೆ ಗೊತ್ತಾಗಲ್ಲ. ಹಾಗಾಗಿ ಏನು ಒಂದು ತಲೆಗೂಡುತ್ತೆ, ಬೇಗ ಕ್ವಿಕ್ಕಾಗುತ್ತೆ, ಅದು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬಂದು ಅಕ್ಕಿಗೆ ಒಂದು ಲೋಟ ಅಕ್ಕಿಗೆ ಸ್ವಲ್ಪ ಹೆಸರುಬೇಳೆ ಮತ್ತು ಹಸಿಮೆಣ್ಸಿಕಾಯಿ ಒಂದು 4 ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹಾಲು, ಇದಿಷ್ಟನ್ನು ಹಾಕಿ 2 ವಿಷಿಲಿಂದ 3 ವಿಷಿಲ್ ಬರ್ಸ್ಕೊಂಡ್ರೆ ಸಾಕು. ಹಾಲು ಹಾಕೋದ್ರಿಂದ ನಮಗೆ ದೇವಸ್ಥಾನದ ಶೈಲಿಯಲ್ಲಿ ಪೊಂಗಲ್ ಬರುತ್ತೆ, ಖಾರ ಪೊಂಗಲ್ಲು ತುಂಬಾ ಚೆನ್ನಾಗಿರುತ್ತೆ. ನೀವೊಂದು ಸತಿ ಹಾಲು ಹಾಕಿ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಸ್ವಲ್ಪ ಅರಿಶಿಣನೂ ಹಾಕ್ಕೋಬೇಕು. ಇವಾಗ ಇದೊಂದು 3 ವಿಷಿಲ್ ಬರಲಿ. ಆನಂತರ ಮಾಮೂಲಿ ಒಗ್ಗರಣೆಗೆ ಜೀರಿಗೆ, ಮೆಣಸು, ಸಾಸಿವೆ, ಕರಿಬೇವು ಇದಿಷ್ಟನ್ನು ಹಾಕ್ಕೊಂಡ್ರೆ ಪೊಂಗಲ್ ರೆಡಿ ಆಯಿತು. ತುಂಬಾ ಚೆನ್ನಾಗಿ ಬಂದಿತ್ತು. ನೀವೊಂದು ಸತಿ ಟ್ರೈ ಮಾಡಿ ನೋಡಿ. ಸೊ ಪೊಂಗಲೆಲ್ಲ ಮಾಡಿ ತಿಂದು ಫ್ರೆಶ್ ಅಪ್ ಎಲ್ಲ ಆಗಿ ಆದಮೇಲೆ ಸ್ವಲ್ಪ ಐರನ್ ಮಾಡಬೇಕಿತ್ತು. ನಮ್ಮ ಮನೆಯವ್ರಿಗೆ ಯಾವುದೋ ಮದುವೆ ಇತ್ತು, ಐರನ್ ಮಾಡೋ ಜುಬ್ಬ ಅಂತ ಹೇಳಿದರು. ಸರಿ, ಇವತ್ತು ವಾಕಿಂಗು ಹೋಗಿರಲಿಲ್ವಲ್ಲ, ಸರಿ ನಿದ್ದೆ ಏನು ಬರಲಿಲ್ಲ, ಹಾಗಾಗಿ ಐರನ್ ಮಾಡ್ತಿದ್ದೆ. ಇಲ್ಲಾಂದರೆ ವಾಕಿಂಗ್ ಹೋಗಿ ಬಂದಿರೋದ್ರಿಂದ 5:45ಗೆ ಹೋಗೋದ್ರಿಂದ ನಾನು ಸ್ವಲ್ಪ ನಿದ್ದೆ ಬಂದಂಗೆ ಆಗುತ್ತೆ. ಹಾಗಾಗಿ ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿಬಿಡ್ತೀನಿ, ಆನಂತರ ಮಿಕ್ಕಿದ ಕೆಲಸ ಮಾಡ್ತೀನಿ. ಸೊ ಇವತ್ತು ವಾಕಿಂಗ್ ಹೋಗಿಲ್ಲ ಅಂದ್ಬಿಟ್ಟು ಐರನ್ ಮಾಡಿ ಮುಗಿಸಿ ಎತ್ತಿಕ್ತೆ. ಕೊನೆಗೆ ಅವ್ರೇನು ಐರನ್ ಹಾಕಿ ಮಾಡಿದ್ದು ಹಾಕ್ಕೊಂಡೇ ಹೋಗಲಿಲ್ಲ, ಬೇಡ ಟೀ ಶರ್ಟಲ್ಲೇ ಹೋಗ್ತೀನಿ ಅಂದ್ಬಿಟ್ಟು ಅದರಲ್ಲೇ ಹೋದರು. ಸುಮ್ಮನೆ ನನಗೆ ಎಕ್ಸ್ಟ್ರಾ ಕೆಲಸ ಕೊಟ್ಟರು ಅಷ್ಟೇ. ಸೊ ಅದೆಲ್ಲ ಮುಗಿಸಿ ಸ್ವಲ್ಪ ಮನೆಯೆಲ್ಲ ಡಸ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ಇನ್ನೊಂದು ಸತಿ. ಯಾಕಂದ್ರೆ ನಮ್ಮನೆ ಸೈಡಲ್ಲಿ ಇದು ತುಂಬಾ ಸಣ್ಣ ಧೂಳುಗಳು ಜಾಸ್ತಿ ಬರುತ್ತೆ, ಅದು ಹೇಗೆ ಬರುತ್ತೆ ಅನ್ನೋದೇ ಗೊತ್ತಿಲ್ಲ. ಮೊನ್ನೆ ತಾನೇ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕ್ಲೀನ್ ಮಾಡಿದ್ದೀನಿ, ಮತ್ತೆ ಇಷ್ಟು ಧೂಳು ಬಂದು ಕೂತಿದೆ. ಸೊ ಹಾಗಾಗಿ ಎಲ್ಲನೂ ಡಸ್ಟೆಲ್ಲ ಹಾಗೆ ವೈಪ್ ಮಾಡ್ಕೊಳ್ತಾ ಇದ್ದೀನಿ. ಟಿವಿ ಮಾತ್ರ ನೀಟಾಗಿ ವೆಟ್ಟಿಲ್ದೇ ಇರೋಂತಹ ಡ್ರೈ ಟಿಶ್ಯೂನಲ್ಲೇ ಇಲ್ಲಾಂದರೆ ಡ್ರೈ ಕ್ಲಾತಲ್ಲಿ ವೈಪ್ ಮಾಡ್ಕೋಬೇಕು. ನಂಗೆ ಫಸ್ಟ್ ಗೊತ್ತಿಲ್ಲದೆ ಸ್ವಲ್ಪ ಲೈಟಾಗಿ ವೆಟ್ ಮಾಡ್ಕೊಂಡು ಒರೆಸಿ ಟಿವಿ 2 ಸತಿ ಹಾಳಾಗಿತ್ತು. ಆವಾಗ ಟಿವಿ ರಿಪೇರಿ ಮಾಡೋರು ಹೇಳಿದ್ರು, ನೀವು ಒಣಗಿದ ಬಟ್ಟೆಲಿ ಒರೆಸಿ, ಒದ್ದೆ ಬಟ್ಟೆಲಿ ಒರೆಸ್ಬೇಡಿ, ಹಾಳಾಗುತ್ತೆ ಟಿವಿ ಅಂತ. ಸರಿ ಅಂದ್ಬಿಟ್ಟು ಅವಾಗಿಂದ ಒಣಗಿದ ಬಟ್ಟೆಲಿ ಒರೆಸ್ತೀನಿ. ನಾನು ಶೋಕೇಸ್ ಏನೇ ಕ್ಲೀನ್ ಮಾಡೋದು ಬೇರೆಯವ್ರ ಥರ ಡೆಕೋರೇಷನ್ ಮಾಡೋಂಗಿಲ್ಲ. ಯಾಕೆಂದರೆ ನಮ್ಮ ಮನೆಯವ್ರ ಆಫೀಸ್ ಕೆಲಸದ ಪ್ರತಿಯೊಂದು ಡಾಕ್ಯುಮೆಂಟ್ಸು, ಪೇಪರು, ಸ್ಲಿಪ್ಸ್ ಎಲ್ಲ ಇಕ್ಕಿರ್ತಾರೆ, ಒಂದು ಮಿಸ್ ಆದ್ರೂ ಬಿಡೋದಿಲ್ಲ. ಹಾಗಾಗಿ ನಾನು ಎಲ್ಲ ಕ್ಲೀನ್ ಮಾಡಿ ಮತ್ತೆ ಅದೆಲ್ಲಿತ್ತು ಅದಾದ್ರ ಜಾಗದಲ್ಲಿ ಅದಾದ ಸ್ಲಿಪ್ಸು, ಪೇಪರ್ಸ್ ಎಲ್ಲ ಇಡಬೇಕು, ಒಂದು ಮಿಸ್ ಮಾಡೋಂಗಿಲ್ಲ, ಎಸೆಯಂಗಿಲ್ಲ ನಾನು. ಸೊ ಶೋಕೇಸ್ ಎಲ್ಲ ಕ್ಲೀನಾಗಿ ವೈಪ್ ಮಾಡ್ಕೊಂಡ ನಂತರ ಇವಾಗ ಟಿವಿ ಟೇಬಲ್ ಮಾತ್ರ ವೆಟ್ ವೈಪಲ್ಲಿ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಆನಂತರ ಇಲ್ಲೊಂದು ಸಣ್ಣ ಗೂಟಿದೆ, ಅಲ್ಲೂ ಅಷ್ಟೇ ನಾನು ಬಂದು ಕೆಲವೊಂದಷ್ಟು ಬ್ಯಾಗ್ಗಳು ಮತ್ತು ಶಾಪಿಂಗ್ ಹೋಗೋಕ್ಕೆ ಅಂದರೆ ಮಾಮೂಲಿ ತರಕಾರಿ, ಹೂವು ಇದೆಲ್ಲ ತರೋದಕ್ಕೆ ಅಂತ ಬ್ಯಾಗ್ಗಳು ಮತ್ತು ಒಗ್ದಿರೋ ಮ್ಯಾಟು ಇದೆಲ್ಲ ನೀಟಾಗಿ ಇಟ್ಟಿರ್ತೀನಿ. ಈ ಸತಿ ಸ್ವಲ್ಪ ಎಲ್ಲ ಮೆಸ್ಸಪ್ ಆಗಿಬಿಟ್ಟು ಅಕ್ಕಿ ಕವರು ಅದು ಇದು 5-6 ಎಲ್ಲ ಸೇರ್ಕೊಂಡ್ಬಿಟ್ಟಿತ್ತು, ಎಲ್ಲ ತುಂಬಾ ಆಗಿತ್ತು. ಅದನ್ನೆಲ್ಲ ಬಿಸಾಕಕ್ಕೆಲ್ಲ ಒಂದು ಸೈಡಿಗೆ ತೆಗೆದಿಟ್ಟು ಇನ್ನು ಮಿಕ್ಕಿದೆಲ್ಲ ಕ್ಲೀನ್ ಮಾಡಿಕೊಂಡು ನೀಟಾಗಿ ವೈಪ್ ಮಾಡ್ಕೊಳ್ತಾ ಬರ್ತಾಯಿದ್ದೀನಿ. ಕಿಚನ್ ಆಲ್ರೆಡಿ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟಿದ್ದೆ, ಹಾಗಾಗಿ ಅಷ್ಟೊಂದು ಕಿಚನ್ ಕೆಲಸ ಇರಲಿಲ್ಲ. ಸೊ ಈ ಗೂಡಲ್ಲೇ ನಾನು ಶಾಪಿಂಗ್ ಹೋಗೋಕ್ಕೆ ಬೇಕಾಗಿರೋಂತಹ ಬ್ಯಾಗ್ಗಳು, ಬಟ್ಟೆ ಬ್ಯಾಗು, ಸೀರೆ ಬ್ಯಾಗೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ಎತ್ತಿಟ್ಕೊಂಡಿರ್ತೀನಿ, ಏನಾದ್ರು ಹೂವು, ಹಣ್ಣು, ತರಕಾರಿ ತರೋದಕ್ಕಂತ.
ಇಲ್ಲ ಆಲ್ಮೋಸ್ಟ್ ನಾವು ಶೂ ಗೀವು ಮತ್ತು ಚಪ್ಪಲು ಇದೇನೂ ಜೋಡಿಸಲ್ಲ, ಮನೆಯೊಳಗೆಲ್ಲ ಹೊರಗೇನೆ ಇಡೋದು. ಹಾಗಾಗಿ ಇಲ್ಲಿ ನನಗೆ ಈ ಥರ ಸ್ಟೋರ್ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗಿದೆ. ಕಾಲೊರ್ಸೋ ಮ್ಯಾಟು, ರಂಗೋಲಿ ಬಿಡೋದು ಮತ್ತು ಇಂಥವೆಲ್ಲ ಇಟ್ಕೊಳ್ತೀನಿ ಸಣ್ಣ ಪುಟ್ಟದು. ಕೆಲವೊಂದಷ್ಟು ಬ್ಯಾಗ್ಗಳು ಚೆನ್ನಾಗಿರೋದು ಎತ್ತಿರ್ತೀನಿ. ಯಾರು ಮನೆಗೆ ಬಂದರೆ ಕುಂಕುಮ ಕೊಟ್ಟರೆ ಒಂದು ತೆಂಗಿನಕಾಯಿ ಬಾಳೆಹಣ್ಣು ಹಾಕ್ಕೊಳ್ಳೋಂಥ ಕವರ್ಗಳು ಇವೆಲ್ಲ ಎತ್ತಿಕೊಂಡಿರ್ತೀನಿ. ಸುಮ್ಮನೆ ಯಾಕೆ ಬಿಸಾಕೋದು, ಯಾರು ಬಂದರೆ ಕೊಡೋದಕ್ಕಾಗತ್ತೆ ಅಂತ. ಆದಷ್ಟು ಇವಾಗೆಲ್ಲ ಪ್ಲಾಸ್ಟಿಕ್ ತುಂಬಾ ಬ್ಯಾನ್ ಮಾಡ್ತಾನೆ ಇರ್ತಾರಲ್ವ ಅವಾಗವಾಗ, ಹಾಗಾಗಿ ಕೆಲವೊಂದಷ್ಟು ಬಟ್ಟೆ ಬ್ಯಾಗ್ಗಳನ್ನ ಇಟ್ಕೊಂಡಿರ್ತೀನಿ. ಸೊ ಇಲ್ಲೆಲ್ಲ ಕ್ಲೀನ್ ಮಾಡಿದ್ದಾಯ್ತು. ಇವಾಗ ಅದೆಲ್ಲ ಒಂದಷ್ಟು ಡಸ್ಟ್ಬಿನ್ಗೆ ಹಾಕಿ ಬಿಸಾಕ್ಬಿಟ್ಟು, ಮತ್ತು ಈ ಕಂಟೈನರೆಲ್ಲ ತೊಳೆದಿಲ್ಲ, ಇದು ಹಳೆ ಕಂಟೈನರು, ನೆನ್ನೆ ಹೊಸ ಕಂಟೈನರ್ ಮೀಶೋನಲ್ಲಿ ತರಿಸಿದ್ದೆಲ್ಲ ಸ್ಟೋರ್ ಮಾಡ್ಕೊಂಡಿದ್ನಲ್ಲ, ಇದನ್ನೆಲ್ಲ ತೊಳೆದಿಲ್ಲ, ಸೈಡಲ್ಲಿ ಇಟ್ಕೊಂಡಿದ್ದೆ, ಫ್ರೀ ಆದಾಗ ತೊಳೆಯೋಣ ಅಂತ. ಇದು ಬಂದು ಆಯಿಲ್ ಸ್ಟ್ಯಾಂಡು, ಇದೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಇದಕ್ಕೆಲ್ಲನೂ ನೀಟಾಗಿ ಜೋಡಿಸ್ಕೊಂಬಿಡೋಣ. ಕಿಚನ್ ಗೋಡೆ ಎಲ್ಲ ನೀಟಾಗಿ ಎಲ್ಲನೂ ವೈಪ್ ಮಾಡಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಕಿಚನ್ ಆಲ್ಮೋಸ್ಟ್ ಎಲ್ಲ ಮುಗಿದಿದೆ 90%. ಎಲ್ಲ ಒಂದು 10% ಈ ಥರ ಬ್ಯಾಲೆನ್ಸ್ ಉಳ್ಕೊಂಡಿರುತ್ತೆ. ಬ್ಯಾಲೆನ್ಸ್ ಅಂದರೆ ಹಿಂಗೆ ವಾಶ್ ಮಾಡಿ ಇಟ್ಕೊಂಡಿರ್ತೀನಿ, ಏನು ಸ್ಟೋರ್ ಮಾಡಿರಲ್ಲ ಅಷ್ಟೇ. ಇವಾಗ ಸ್ಟೋರ್ ಮಾಡ್ಕೊಂಬಿಡೋಣ ನೀಟಾಗಿ. ಇಲ್ಲಿ ಮಾಮೂಲಿ ಆಯಿಲ್ ಇಟ್ಕೊಳ್ಳೋದು ಮತ್ತು ಉಪ್ಪಿನ ಜಾಡಿ, ಉಪ್ಪಿನಕಾಯಿ ಜಾಡಿ ಈ ಥರದ್ದೆಲ್ಲ ಇಟ್ಕೊಳ್ಳೋಕ್ಕೆ ಮಾಡ್ಕೊಂಡಿದ್ದೀನಿ. ಇಲ್ಲೆಲ್ಲ ನಾನು ಆಲ್ಮೋಸ್ಟ್ ಉಪ್ಪಿನ ಜಾಡಿಯೆಲ್ಲ ಇಟ್ಕೋತೀನಿ. ಇದು ಬಂದು ಪ್ಲಾಸ್ಟಿಕ್ ಜಾಡಿಗಳು, ಪಿಂಗಾಣಿ ತರಬೇಕು, ಯಾವಾಗ ತರೋದು ಅಂತ ಗೊತ್ತಿಲ್ಲ. ಒಂದೊಂದನ್ನೇ ತಂದು ತಂದು ಎಲ್ಲನೂ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ ಕಿಚನ್ಗೆ. ಎಲ್ಲ ಒಂದೇ ಸತಿ ತರೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ನಾನು ಈ ಥರ ನ್ಯೂಸ್ ಪೇಪರ್ಗೆ ಈ ಥರ ಮಾಮೂಲಿ ಪಾರ್ಸಲ್ ಬಂದಿರೋದಕ್ಕೆಲ್ಲ ಕೊಟ್ಟಿರ್ತಾರೆ ಒಂಥರ, ಇದೆಂಥದ್ದು ಹೇಳ್ತಾರೆ, ಫೋಮ್ ಶೀಟೋ ಏನೋ, ಅದನ್ನೆಲ್ಲ ಹಾಕಿ ನೀಟಾಗಿ ಅಡ್ಜಸ್ಟ್ ಮಾಡಿ ಇಡ್ತೀನಿ, ಎಲ್ಲನೂ ಕ್ಲೀನಾಗಿರುತ್ತೆ ಅಂತ.
ಇದಕ್ಕೆ ಇಟ್ಕೊಂಡು ಅದ್ರ ಮೇಲೆ ಆಯಿಲ್ ಇಟ್ಕೊಳ್ಳೋಣ ಅಂತ, ಹಾಗಾಗಿ ಸ್ವಲ್ಪ ನ್ಯೂಸ್ ಪೇಪರ್ನ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟೇ ನೀವು ಸೇಫ್ಟಿ ಮಾಡಿಕೊಂಡ್ರು ಎಣ್ಣೆ ಅಂತೂ ಕೆಳಗೆ ಆಗೇ ಆಗುತ್ತೆ. ಆದಷ್ಟು ಸೇಫಾಗಿ ಮಾಡ್ಕೊಳ್ಳೋಣ ಅಂತ ಈ ಥರ ಹಿಂಗೆ ಸ್ಟ್ಯಾಂಡ್ ಮಾಡಿಕೊಂಡು, ಅಲ್ಲ ಸ್ಟ್ಯಾಂಡ್ ಅಲ್ಲ, ಹಂಗೆ ಸೆಟ್ ಮಾಡಿಕೊಂಡು ಆಯಿಲ್ ಬಾಟ್ಲು ಎಲ್ಲ ನೆನ್ನೆ ಹೊಸ್ದಾಗಿ ವಾಶ್ ಮಾಡಿ ತುಂಬಿರೋದು. ಸೊ ಇವಾಗ ಎಣ್ಣೆನ ಇದು ಲೀಕ್ ಆದ್ರೂ ಇದಕ್ಕಾಗಲ್ಲ, ಇದ್ರೊಳಗಾಗುತ್ತೆ ಪೇಪರ್ ಒಳಗೆ. ಸೊ ಹಾಗಾಗಿ ಇವಾಗ ಈ ಕಂಟೈನರ್ಗೆಲ್ಲ ಸಾಲ್ಟ್ ಹಾಕ್ಕೊಂತ ಬರೋಣ. ಒಂದು ಕಲ್ಲುಪ್ಪು, ಒಂದಕ್ಕೆ ಪುಡಿ ಉಪ್ಪು ಹಾಕಿ ಇಟ್ಕೊಳ್ತೀನಿ ನಾನು. ಸೊ ಎಲ್ಲಾನು ಕ್ಲೀನ್ ಮಾಡಿದ್ದಾಗಿದೆ ಆಲ್ಮೋಸ್ಟು. ಹಾಗಾಗಿ ಖಾಲಿಯಾಗಿತ್ತಲ್ಲ, ಮತ್ತೆ ಎಲ್ಲ ವಾಶ್ ಮಾಡಬೇಕು ಅಂದ್ಬಿಟ್ಟು ಸ್ಟೋರ್ ಮಾಡಿರಲಿಲ್ಲ.
ನಾನು ಇಲ್ಲಿ ಬಂದು ಉಪ್ಪಿನಕಾಯಿ ಜಾಡಿನ ಮಾತ್ರ ಹಾಗೆಯೇ ವೈಪ್ ಮಾಡಿ ಇಟ್ಕೋತೀನಿ, ಗಂಜಲ ಹಾಕಿರೋ ನೀರಲ್ಲಿ ಒರೆಸ್ಬಿಟ್ಟು. ಯಾಕಂದರೆ ಉಪ್ಪಿನಕಾಯಿದು ಆಗಲಿ ಮತ್ತು ಖಾರದ ಪುಡಿದಾಗಿರಲಿ ಬಾಕ್ಸ್ಗಳು ಇವೆಲ್ಲನೂ ನಾವು ಬದಲಾಯಿಸಿ ಬದಲಾಯಿಸಿ ತೊಳಿಬಾರದು. ಖಾರದ ಪುಡಿ ಹಾಳಾಗೋ ಚಾನ್ಸಸ್ ಇರುತ್ತೆ, ಉಪ್ಪಿನಕಾಯಿ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಗಂಜಲ ಹಾಕಿರೋ ನೀರಲ್ಲಿ ನೀಟಾಗಿ ಬಾಕ್ಸ್ನ ವೈಪ್ ಮಾಡಿಕೊಂಡ್ರೆ ಸಾಕು, ಇನ್ನೇನು ತೊಳೆಯೋ ಅವಶ್ಯಕತೆ ಇರಲ್ಲ. ಕೆಲವೊಂದನ್ನೆಲ್ಲ ಹಾಗೆ ಮೇಂಟೈನ್ ಮಾಡಬೇಕು, ಇಲ್ಲಾಂದರೆ ಹಾಳಾಗೋ ಚಾನ್ಸಸ್ಗಳಿರುತ್ತೆ ಪದಾರ್ಥಗಳು. ಹಾಗಾಗಿ ನಾನು ಹಾಗೆ ಮಾಡ್ಕೊಳ್ತೀನಿ. ಇನ್ನು ಮಿಕ್ಕಿದೆಲ್ಲ ನಾನು ಮಾಮೂಲಿ ವೈಪ್ ಮಾಡೋಂಥದ್ದೆಲ್ಲ ವೈಪ್ ಮಾಡಿ ಇಟ್ಕೊಳ್ತೀನಿ. ಇಲ್ಲೊಂದು ಶುಗರ್ ಬಾಕ್ಸ್ ಇಟ್ಕೊಳ್ತೀನಿ. ಸಡನ್ನಾಗಿ ಎದುರು ಕಾಣಬೇಕು ನಮ್ಮ ಯಜಮಾನ್ರಿಗೆ. ಯಾಕಂದರೆ ಮಕ್ಳಿಗೆ ಯಾವಾಗಾರ ನಾನು ಬ್ಯುಸಿ ಇರುವಾಗ ಹಾಲು ಹಾಕ್ಕೊಡಿ ಅಂದ ತಕ್ಷಣ ಅವ್ರಿಗೆ ಸಕ್ಕರೆ ಕೈಗೆ ಸಿಗಬೇಕಿಲ್ಲ ಅಂದರೆ ಬೈದಾಕ್ಬಿಡ್ತಾರೆ. ಹಾಗಾಗಿ ಎದುರು ಕಾಣೋಂಗೆ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬಟ್ಲುಗಳು ಇದೆಲ್ಲ ಈ ಥರ ಅರೇಂಜ್ ಮಾಡ್ಕೊಳ್ತಾ ಹೋಗ್ತೀನಿ ಅಷ್ಟೇ. ನಮಗೆ ಮೇನಾಗಿ ಏನು ಗೊತ್ತಾ, ಇವಾಗ ತೊಳೆಯೋದು ಬೆಳಗೋದೆಲ್ಲ ಬೇಗ ಮುಗ್ದೋಗ್ಬಿಡುತ್ತೆ. ಈ ಥರ ಅರೇಂಜ್ ಮಾಡೋದಿರುತ್ತೆ ನೋಡಿ, ಅದೇ ನಮಗೆ ಸಖತ್ ಟೈಮ್ ತೊಗೊಳ್ಳೋದು.
ನಿನ್ನೆ ಏನಾಯ್ತು ಅಂದ್ರೆ ಆ ಕಂಟೈನರ್ಸ್ ಎಲ್ಲ ತೊಳೆದೆ, ಎಲ್ಲಾನು ಸ್ಟೋರ್ ಮಾಡ್ಕೊಂಡೆ. ಬಟ್ ಇಲ್ಲಿ ಇಟ್ಟಿದ್ನಲ್ಲ, ಸ್ಟೋರ್ ಮಾಡಿ ಇಟ್ಟಿದ್ನಲ್ಲ ಬಾಕ್ಸ್ಗಳು, ಅದನ್ನ ವಾಶ್ ಮಾಡ್ಬೇಕು. ಇವಾಗ ಎಲ್ಲ ಸ್ಟೋರ್ ಮಾಡಿ ಈಚೆ ಕಡೆ ಒಂದು ಇದನ್ನೆಲ್ಲ ವಾಶ್ ಮಾಡಿ ಟ್ರೇಗೆ ಹಾಕೊಂಡಿದ್ನಲ್ಲ, ಆ ಟ್ರೇಗೆ ರಿಟರ್ನ್ ತುಂಬಿದ್ದೀನಿ ವಾಶ್ ಮಾಡದೇ ಇರೋ ಕಂಟೈನರ್ಸು. ಇವಾಗ ಅದನ್ನ ವಾಶ್ ಮಾಡಬೇಕು. ತಗೊಬಂದು ಇವಾಗ ವಾಶ್ ಮಾಡೋಣ. ಒಂಚೂರು ಕಾಫಿ ಕುಡಿಬೇಕು, ಒಂಥರ ಮೈಂಡ್ ರಿಫ್ರೆಶ್ಮೆಂಟ್ ಇಲ್ಲ, ಸ್ವಲ್ಪ ನಿದ್ದೆ ಮಾಡಿದ್ವನ್ನಲ್ಲ, ಹಾಗಾಗಿ ಒಂಚೂರು ಕಾಫಿ ಕುಡಿದು ಆಮೇಲೆ ಅದನ್ನ ವಾಶ್ ಮಾಡೋಣ.
ಅದ್ರ ಪ್ರಕಾರನೇ ಕ್ರಿಯೇಟ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಡ್ರೈವಿಂಗ್ ಲೈಸೆನ್ಸ್ ಇದ್ರೂ ನಡೆಯುತ್ತೆ, ಏನಿದ್ರು ನಡೆಯುತ್ತೆ. ನಿಮ್ಮ ಡೀಟೇಲ್ಸ್ ಅಪ್ಡೇಟ್ ಮಾಡಬೇಕಲ್ಲ, ನಿಮ್ಮ ಹೆಸರಲ್ಲಿ ಕ್ರಿಯೇಟ್ ಮಾಡಬೇಕು.
ಸುಸ್ತಾಯ್ತು ಅಪ್ಪ, ಸುಸ್ತಾಯ್ತು.
ನಾಳೆ ಫ್ರೀ ಇದ್ದೀರಾ ಮೂರ್ತಿ ಅವರೇ? ಯಾಕೆಂದ್ರೆ ಒಂದು 1 ಅವರ್ ಅಷ್ಟೇ. ಏನಂದ್ರೆ ಹೊಸಬ್ರು.
ಸೊ ಫ್ರೆಂಡ್ಸ್, ಇವತ್ತು ಹೈಬ್ರೋ ಮಾಡಿಸ್ಕೊಂಡು ಬಂದೆ. ತುಂಬ ದಿವಸದಿಂದ ಅಂದ್ಕೊಂಡು ಆಗಲೇ ಇಲ್ಲ. ಸೊ ಇವತ್ತು ಸ್ವಲ್ಪ ಫ್ರೀ ಮಾಡಿಕೊಂಡು ಹೋಗಿ ಬಂದಿದ್ದೀನಿ ಹೈಬ್ರೋ ಮಾಡಿಸ್ಕೊಂಡು. ಸೊ ಇವಾಗ ಬಜ್ಜಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ನಾನ್ ವೆಜ್ ತಿನ್ನಂಗಿದ್ದಿದ್ರೆ ಬಸ್ಸಾರಿಗೆ ಯೂಶ್ವಲಿ ಅದ್ರ ಮಾರನೆಗೆ ನಾನು ಸೊಪ್ಪಿನ ಪಲ್ಯ ಇರುತ್ತಲ್ವ, ಫ್ರೆಶ್ ಆಗಿ ಮಾಡಿದಾಗ ಸೊಪ್ಪಿನ ಪಲ್ಯ ಇರುತ್ತೆ, ಅದ್ರ ನಾಳೆಗೆ ಬಸ್ಸಾರಿಗೆ ಬಂದು ನಾನು ಎಗ್ ಬುರ್ಜಿ ಮಾಡ್ತಾ ಇದ್ದೆ. ಸೊ ಇವಾಗ ನಾವು ತಿಂದೇ ಇರೋ ಕಾರಣ ಬಜ್ಜಿ ಮಾಡ್ಕೋತಾ ಇದ್ದೀನಿ, ಎಗ್ ಬುರ್ಜಿ ಮಾಡ್ತಾ ಇಲ್ಲ. ಸೊ ಚೆನ್ನಾಗಿರುತ್ತೆ. ಏನು ಸೈಡ್ ಡಿಶ್ ನೆಂಚ್ಕೊಳಕ್ಕಿಲ್ಲ ಅಂದರೆ ತಿನ್ನೋದಕ್ಕೆ ಆಗಲ್ಲ, ಹಾಗಾಗಿ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ ಬಸ್ಸಾರಿಗೆ. ಸೊ ನೆನ್ನೆ sambar ಗೆ ಯಾರೆಲ್ಲ ಈ ಥರ ನಂತರ ಆಲ್ಟರ್ನೇಟ್ ಆಗಿ ಏನಾದ್ರು ಸೈಡ್ಗೆ ಡಿಶ್ಗೆ ಬಜ್ಜಿ ಇಲ್ಲಾಂದರೆ ಎಗ್ ಬುರ್ಜಿ ಈ ಥರ ಮಾಡ್ಕೊಳ್ತೀರಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಾನಂತೂ ಬಜ್ಜಿ ಮಾಡ್ಕೊಳ್ತಾ ಇದ್ದೀನಿ, ವೆಜಿಟೇರಿಯನ್ ಆಗಿರೋದ್ರಿಂದ ಇವಾಗ ಏನು ಮಾಡೋಕ್ಕಾಗಲ್ಲ, ಏನೋ ಒಂದು ಮಾಡ್ಕೊಳ್ತಾನೆ ಇಲ್ಲ. ನೋಡೋಣ, ಈ ಹುಡುಗರು ಗಲಾಟೆ ಬೇರೆ, ಸುಮ್ಮನೆ ಇರೋದೇ ಇಲ್ಲ. ಸೊ ಫ್ರೆಂಡ್ಸ್, ಇವಾಗ ನೆನ್ನೆದೇ ಬಸ್ಸಾರಿದೆ, ಹಾಗಾಗಿ ಸ್ವಲ್ಪ ನೆಂಚ್ಕೊಳ್ಳೋಕ್ಕೆ ಅಂತ ಕ್ಯಾಪ್ಸಿಕಮ್ ಬಜ್ಜಿ ಮಾಡ್ಕೊಳ್ಳೋಕೆ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಮತ್ತು ಕೊತ್ತಂಬರಿ ಪುದೀನ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಇರುತ್ತೆ, ಹಾಗಾಗಿ ಈರುಳ್ಳಿ ಬಜ್ಜಿನೂ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾಯ್ತಾ ಇದೆ, ಇವಾಗ ಹಾಕ್ಕೋಬೇಕು. ಹಾಗಾಗಿ ಸೊ ಬಜ್ಜಿ ಇವಾಗ 2 ಟ್ರಿಪ್ ಆಯಿತು, ಒಂದು ಟ್ರಿಪ್ ತೆಗ್ದಿದ್ದೀನಿ, ಇನ್ನೊಂದು ಟ್ರಿಪ್ ಹಾಕಿದ್ದೀನಿ ಕ್ಯಾಪ್ಸಿಕಮ್ ಬಜ್ಜಿ. ಇವಾಗ ಮಿಕ್ಕಿದ ಹಿಟ್ಟಿಗೆ ನಾನು ಒಂದೇ ಸತಿ ನೋಡ್ಕೊಂಡು ಹಾಕ್ಕೊಂಡಿದ್ದೆ ಹಿಟ್ಟು. ಇವಾಗ ಈರುಳ್ಳಿ ಮತ್ತು ಪುದೀನ ಮತ್ತು ಕೊತ್ತಂಬರಿ ಇದಿಷ್ಟು ಕಲಸಿದ್ದು ಹಾಕ್ಕೊಂಡಿದ್ದೀನಿ. ನಾ ಹಚ್ಕಾರದ ಪುಡಿ ಹಾಕಿರೋದ್ರಿಂದ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿಲ್ಲ, ಮಕ್ಕಳೆಲ್ಲ ತಿನ್ನೋದ್ರಿಂದ ಖಾರ ಸಿಕ್ಬಿಟ್ರೆ ಮಕ್ಕಳಿಗೆ ತೆಗಿಯೋಕ್ಕೆ ಬರಲ್ಲ, ಹಾಗಾಗಿ ಹಚ್ಕಾರದ ಪುಡಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟೇ, ಇದನ್ನ ಹಿಂಗೆ ಎತ್ತಿ ಎತ್ತಿ ಬಿಟ್ಟರೆ ಆಯಿತು. ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಹಿಟ್ಟು ಹಾಕ್ಕೋಬೋದು, ನಂಗೆ ಸಾಕು ಅನಿಸುತ್ತೆ, ಜಾಸ್ತಿ ಹಿಟ್ಟಿಟ್ಟು ಅನ್ಸಿದ್ರು ಚೆನ್ನಾಗಿರಲ್ಲ, ಹಾಗಾಗಿ. ಸೊ ಇವಾಗ ಇದನ್ನು ತೆಗೆದ್ಮೇಲೆ ನೆಕ್ಸ್ಟು ಬೋಂಡ ಬಿಟ್ಬಿಡೋಣ.
ತೆಗಿತಾ ಇದೆ. ಸೊ ಬೋಂಡ ತೆಗಿತಾ ಇದ್ದೀನಿ. ಪುದೀನ ಸೊಪ್ಪು ಹಾಕಿರೋದಕ್ಕೆ ಘಮ್ ಅಂತ ಇದೆ. ಬೋಂಡ ಅಂತೂ ಸೂಪರಾಗಿ ಬಂದಿದೆ, ಸಖತ್ತ ಬಂದಿದೆ. ಒಂದು ಸೈಡ್ ಮುದ್ದೆಗೆ ಇಟ್ಕೊಂಡಿದ್ದೀನಿ, ಮುದ್ದೆ ಬೇಯ್ತಾ ಇದೆ. ಇನ್ನೊಂದು ಕಡೆ ಬಜ್ಜಿ ಬೋಂಡ ತೆಗಿತಾ ಇದ್ದೀನಿ. ಸಖತ್ತಾಗಿ ಬಂದಿದೆ, ಸ್ಮೆಲ್ಲಂತೂ ಘಮ ಘಮ ಅಂತ ಇದೆ. ನೀವೊಂದ್ಸತಿ ಟ್ರೈ ಮಾಡಿ ನೋಡಿ, ಪುದೀನ ಸೊಪ್ಪು ಹಾಕಿ ತುಂಬಾ ಚೆನ್ನಾಗಿರುತ್ತೆ ಫ್ಲೇವರ್. ಅಂದರೆ ಸ್ವಲ್ಪ ಹಾಕಬೇಕು ಕೊತ್ತಂಬರಿ ಥರ, ಅದನ್ನೇ ತುಂಬಿಡಬಾರ್ದು, ಫ್ಲೇವರ್ಗೋಸ್ಕರ ಹಾಕಬೇಕು, ಸಕ್ಕತ್ತಾಗಿರುತ್ತೆ. ಇದೇನು ಹಿಂಗೆ ಬಿಡಬೇಕು ಹಂಗೆ ಬಿಡಬೇಕು ಶೇಪ್ ಏನಿಲ್ಲ, ಹೆಂಗೆ ಬೇಕಾದರೂ ಬಿಡ್ಬೋದು ಬೋಂಡಾನ. ಹಾಗೆ ಎರಡು ಮುದ್ದೆನೂ ರೆಡಿ ಮಾಡ್ಕೊಂಡಿದ್ದೀನಿ.
ನಾನು ಈ ಥರನೇ ನೆನ್ನೆ ಸಾರಿದರೆ ನಾನೇನು ಬಿಸಾಕಲ್ಲ, ಅದನ್ನೇ ಅಡ್ಜಸ್ಟ್ ಮಾಡಿ ಊಟಕ್ಕೆ ಕೊಡ್ತೀನಿ. ವೀಡಿಯೋಗೋಸ್ಕರ ನಾವು ಡೈಲಿ ಒಂದೊಂದು ಸಾರು ಮಾಡ್ತೀವಿ ಅಂತೆಲ್ಲ ಸುಮ್ಮ ಸುಮ್ಮನೆ ಫೇಕಾಗೆಲ್ಲ ಹಾಕೋಕ್ಕಾಗಲ್ಲ. ನಾವು ಹೇಗೆ ಜೀವಿಸ್ತಾ ಇದ್ದೀವಿ, ನಾವು ಹೇಗೆ ಬದುಕ್ತಾ ಇದ್ದೀವಿ ಅದನ್ನೇ ತೋರಿಸ್ಬೇಕು ರಿಯಲ್ಲಾಗಿ. ಹಾಗಾಗಿ ನಾನು ನೆನ್ನೆ ಸಾಂಬಾರಿಗೆ ಬಜ್ಜಿ ಮಾಡಿಕೊಂಡು ಇವತ್ತು ಊಟ ಮಾಡಿದ್ವಿ. ಸೊ ಸೂಪರಾಗಿತ್ತು ಬಜ್ಜಿ ಅಂತೂ ಸಖತ್ತಾಗಿ ಬಂದಿತ್ತು. ಸಾಂಬಾರು ಅಷ್ಟೇ, ಆದಷ್ಟು ಬಸ್ಸಾರೆಲ್ಲ ತಂಗಳಾದ್ರೇ ಟೇಸ್ಟ್ ಜಾಸ್ತಿ.
ಸೊ ಊಟಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನನ್ನ ಮಗ ನೋಡಿ ಊಟಕ್ಕೆ ತಿನ್ನೋಂಗಿಂತ ಹೆಚ್ಚಾಗಿ ಕುತ್ಕೋತಾನೆ. ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸೊ ಇವತ್ತಂತೂ ಬರೀ.